ಗುರುಗಳ, ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವರು ಸಾಲ, ಕೆಲವೊಬ್ಬರು ಆರೋಗ್ಯ ಅಂದಾಗ ಏನಾದರೂ ಸಣ್ಣ ಪುಟ್ಟ ಟೆಕ್ನಿಕ್ಗಳನ್ನು ಮನೆಯಲ್ಲಿ ಫಾಲೋ ಮಾಡಿದ್ರೆ ಒಂದೊಳ್ಳೆ ಬದುಕನ್ನು ಕಂಡುಕೊಳ್ಬೋದು ಅನ್ನೋದಾದ್ರೆ ಏನಾದರೂ ಪುಟ್ಟ ಸಲಹೆ?
ಮೊದಲಿಗೆ ಮೇಡಮ್, ಎಲ್ಲರೂ ವ್ಯಾಪಾರ ಮಾಡಬೇಕು ಅಂತ ನಾನು ಹೇಳಿದ್ನಲ್ವ. ಸೊ ಯಾರೆಲ್ಲ ಕೆಲಸದಲ್ಲಿರ್ತೀರೋ, ಮಾಡಲೇಬೇಕು, ನಾನು ವ್ಯಾಪಾರ ಬಿಸ್ನೆಸ್ ಮಾಡಬೇಕು, ಶ್ರೀಮಂತನಾಗಬೇಕು ಅಂತಿರೋರು ರೆಸಿಗ್ನೇಷನ್ ಲೆಟರು ಇವತ್ತೇ ನಾನೀಗ ಮಾತಾಡ್ತಿದ್ದೀನಲ್ವ, ಇವಾಗಲೇ ಒಂದು ಪೇಪರ್ ತೆಗೆದುಕೊಂಡು ಬರೆದ್ಬಿಡ್ಬೇಕು. ರೆಸಿಗ್ನೇಷನ್ ಲೆಟರ್ ಫಸ್ಟ್ ಬರೀಬೇಕು. ಯಾವಾಗ ನಾವು ಸುಪ್ತಚೇತನ ಮನಸ್ಸಿಗೆ ನಾನು ಇದಾಗಬೇಕು ಅಂತ ಹೇಳಿ ಆ್ಯಕ್ಷನ್ ಮಾಡ್ತೀವೋ, ಕ್ರಿಯೆ ಮಾಡ್ತೀವೋ, ಅಲ್ಲಿಂದ ಆಚೆಗೆ ಅವಕಾಶಗಳು ಅದೇ ಕೊಡುತ್ತೆ ನಿಮಗೆ. ಸಬ್ಕಾನ್ಷಿಯಸ್ ಮೈಂಡು ಈ ಯೂನಿವರ್ಸೇ ದಾರಿ ತೋರಿಸುತ್ತೆ. ಎಷ್ಟೋ ಜನ ಮ ನಾವು ಸುಮ್ಮನೆ ಅಂದ್ಕೊಳ್ತಿರ್ತೀವಿ, ಬಟ್ ಕ್ರಿಯೆ ಮಾಡೋದೇ ಇಲ್ಲ. ಈಗ ರೆಸಿಗ್ನೇಷನ್ ಬರೆಯೋದಕ್ಕೆ ಹೇಳಿದ್ದು ಯಾವುದೋ ಒಂದು ಪೇಪರಲ್ಲಿ ನೀವು ತೆಗೆದುಕೊಂಡೋಗಿ ನಿಮ್ಮ ಆಫೀಸ್ಗೆ ಕೊಡಿ ಅಂತ ಹೇಳಲಿಲ್ಲ. ಒಂದು ವೇಳೆ ರೆಸಿಗ್ನೇಷನ್ ಲೆಟ್ರ್ ಕೊಡಬೇಕಂದ್ರೆ ಹನ್ನೆರಡು ತಿಂಗಳಿಗಾಗುವಷ್ಟು ದುಡ್ಡನ್ನು ನಾವು ಎತ್ತಿಟ್ಕೊಂಡಿರಬೇಕು. ಒಂದು ತಿಂಗಳ ಬಜೆಟ್ ನನ್ನ ಮನೆಗೆ ಒಂದು ಲಕ್ಷ ಬೇಕು ಅಂತಂದರೆ ಹನ್ನೆರಡು ತಿಂಗಳಿಗೆ ಆಗುವಷ್ಟು ದುಡ್ಡು ನಾನು ಎತ್ತಿಡಬೇಕು. ಬಿಸ್ನೆಸ್ ಬಗ್ಗೆ ಕಲ್ತಿರಬೇಕು. ಇವೆಲ್ಲ ಆಗಬೇಕು ಅಂತಂದರೆ ಪ್ರಪ್ರಥಮವಾಗಿ ನಾವು ರೆಸಿಗ್ನೇಷನ್ ಲೆಟ್ರ್ ಬರೀಬೇಕು. ಆವಾಗ ಮಾತ್ರ ಏನೋ ಕನಿಷ್ಠ ಹನ್ನೆರಡು ತಿಂಗಳಲ್ಲಿ ನೀವು ಬಿಸ್ನೆಸ್ಗೆ ಹೋಗ್ತೀರಾ, ಆ ಬಿಸ್ನೆಸ್ ಸಕ್ಸಸ್ ಆಗುತ್ತೆ, ಫ್ರೂಟ್ಫುಲ್ಲಾಗಿ ಆಗುತ್ತೆ, ನೀವು ಶ್ರೀಮಂತರಾಗ್ತೀರಾ ಖಂಡಿತವಾಗಿಯೂ. But this the first thing that we have to do.
ಉದ್
Okay, this the first thing. Yes madam, ಏನೋ ಕೇಳ್ತಿದ್ರೆ?
ಉದ್ದಿಮೆಯ ಕನಸೇ ಇರಲ್ಲ ಕೆಲವರಿಗೆ, ಉದ್ಯೋಗದಾತರಾಗಬೇಕೆ ಅಂತಲೇ ಉದ್ಯೋಗ ಮಾಡ್ತಿರ್ತಾರೆ, ಬಟ್ ಶ್ರೀಮಂತರಾಗಬೇಕು ಅವರು ಕೂಡ ಇದನ್ನು.
ಹ್ಞೂ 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 ಖಂಡಿತ. ಸಿ, ಅವ್ರವ್ರ ಲೈಕಿಂಗ್ ಮೇಡಮ್. ನೀವು ಸಪೋಸ್ ಕೆಲಸನೇ ನನಗೆ ಖುಷಿ ಆಗ್ತಿದೆ ಅಂದ್ಕೊಳ್ಳಿ, ಅಲ್ಲಿ ನೆಟ್ಟಗೆ ಕೆಲಸ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು. We have to give our complete self. I mean very right question ಅದು. ಕೆಲವ್ರಿಗೆ ಬಿಸ್ನೆಸ್ ಮಾಡೋಕೆ ಇಂಟ್ರೆಸ್ಟೇ ಇರಲ್ಲ. ನಾನು ಇಲ್ಲಪ್ಪ, ನನಗೆ ಈ ಕೆಲಸನೇ ಇಷ್ಟ ಇದೆ. ಖಂಡಿತವಾಗಿಯೂ ನೀವು ಶ್ರೀಮಂತರಾಗ್ತೀರ, because you are happy. ನೀವು ಎಂಜಾಯ್ ಮಾಡ್ತಿದ್ದೀರಾ ಕೆಲಸನ. ಆ ಕೆಲಸದ ನಿಮ್ಗೆ ಏನು ಬರುತ್ತೋ ಅದ್ರಲ್ಲಿ ಸಂತೃಪ್ತಿ ಇದೆ. ಅದೇ ಶ್ರೀಮಂತಿಕೆ ಅಲ್ಲ ಮೇಡಮ್?
ಅದ್ಭುತ.
ಬೇಸಿಕಲಿ ನಾವು ಲೈಫಲ್ಲಿ ಹ್ಯಾಪಿಯಾಗಿರಬೇಕು, ಅದೇ ಶ್ರೀಮಂತಿಕೆ ಅನ್ನುವಂಥದ್ದು. ಸೊ ಹಾಗಾಗಿ ನೀವು ಅದನ್ನೇ ಕಂಟಿನ್ಯೂ ಮಾಡಿ, ಬಟ್ ಸರಿಯಾಗಿ ಮಾಡಿ. ಸರಿಯಾಗಿ ಮಾಡಿದ್ರೆ ಅದರಲ್ಲೂ ಶ್ರೀಮಂತರಾಗ್ಬೋದು.
ಖಂಡಿತ. ಗುರು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.